ಐವತ್ತರಿಂದ ಐವತ್ತೈದು ವರ್ಷ ಮೇಲ್ಪಟ್ಟ ಹಿರಿಯರು ಪ್ರತಿದಿನ ಈ ನಾಲ್ಕರಲ್ಲಿ ಒಂದನ್ನು ಇಡೀ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ sugar, B P, cancer, kidney ವೈಫಲ್ಯ ಯಾವುದೇ ರೋಗಗಳು ನಿಮ್ಮ ಹತ್ತಿರಕ್ಕೂ ಸುಳಿಯುವುದಿಲ್ಲ. ನೂರು ವರ್ಷ ಆರೋಗ್ಯವಾಗಿ ಬಾಳಬಹುದು. ಇಂದಿನ ಆಹಾರ ಪದ್ಧತಿಗಳಿಂದ ಐವತ್ತು ವರ್ಷದ ನಂತರ ದೇಹದಲ್ಲಿ ಸಹಜವಾಗಿಯೇ ವಯಸ್ಸಾಗುವ ಪ್ರಕ್ರಿಯೆ ವೇಗವಾಗುತ್ತದೆ. ಇದರ ಪರಿಣಾಮವಾಗಿ ಎಲುಬುಗಳು, ಸ್ನಾಯುಗಳು ಮತ್ತು ನರಗಳು ನಿಧಾನವಾಗಿ ದುರ್ಬಲವಾಗುತ್ತದೆ. ಈ ಕಾರಣದಿಂದ ಹಿರಿಯರಿಗೆ ತಲೆನೋವು, ಕುತ್ತಿಗೆಯ ಗಟ್ಟಿತನ, ಬೆನ್ನು ಮತ್ತು ಸೊಂಟ ನೋವು, ಕೈಕಾಲುಗಳಲ್ಲಿ ಊತ, ಪಾದಗಂಟುಗಳಲ್ಲಿ ಸುಡುವಿಕೆ, ಮೊಣಕಾಲುಗಳಲ್ಲಿ ಗಟ್ಟಿತನ, ನರಗಳಲ್ಲಿ ಜುಮ್ಮೆನಿಸುವಿಕೆ ಹಾಗೂ ನಡೆಯುವಾಗ ಕಾಲುಗಳಲ್ಲಿ ನೋವು ಮೊದಲಾದ ತೊಂದರೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ಈ ಸಮಸ್ಯೆಗಳ ಪ್ರಮುಖ ಕಾರಣವೆಂದರೆ ದೇಹದಲ್ಲಿ ವಾತ ದೋಷ ಹೆಚ್ಚಾಗುವುದು. ಇದರಿಂದ ಸಂಧಿಗಳು ಮತ್ತು ನರಗಳಲ್ಲಿ ಗಟ್ಟಿತನ ಉಂಟಾಗುತ್ತದೆ. ರಕ್ತ ಸಂಚಾರದಲ್ಲಿ ಅಡ್ಡಿ, ಇದರಿಂದ ಅಂಗಗಳಲ್ಲಿ ದುರ್ಬಲತೆ ಮತ್ತು ನೋವು ಉಂಟಾಗುತ್ತದೆ. ಹಾಗೆಯೇ ಜೀರ್ಣಕ್ರಿಯೆಯ ದುರ್ಬಲತೆ, ಇದರಿಂದ ಎಲುಬುಗಳು ಮತ್ತು ಸ್ನಾಯುಗಳಿಗೆ ಬೇಕಾದ ಪೋಷಕಾಂಶಗಳು ತಲುಪುವುದಿಲ್ಲ. ಆಯುರ್ವೇದದಲ್ಲಿ ಇದಕ್ಕೆ ಒಂದು ಸರಳ, ಕಡಿಮೆ ವೇಗದ ಮತ್ತು ಪರಿಣಾಮಕಾರಿ ಪರಿಹಾರವನ್ನು ತಿಳಿಸಲಾಗಿದೆ. ಪ್ರತಿದಿನ ಈ ನಾಲ್ಕು ಅದ್ಭುತ ಬೀಜಗಳಲ್ಲಿ ಯಾವುದಾದರೂ ಒಂದು ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಸೇವಿಸುವ ಈ ಬೀಜಗಳು ಹೆಚ್ಚಿದ ವಾತ ಮತ್ತು ಊತವನ್ನು ಶಮನಗೊಳಿಸುತ್ತವೆ, ನರಗಳಿಗೆ ಶಕ್ತಿ ನೀಡುತ್ತವೆ, ಎಲುಬುಗಳಲ್ಲಿ ಕ್ಯಾಲ್ಸಿಯಂ ಕೊರತೆಯನ್ನು ಪೂರೈಸುತ್ತವೆ ಮತ್ತು ದೇಹವನ್ನು ಒಳಗಿನಿಂದ ಗುಣಪಡಿಸುತ್ತವೆ. ಇದರ ಮೂಲಕ ವಯಸ್ಸಿನ ಈ ಹಂತದಲ್ಲಿಯೂ ಒಬ್ಬ ವ್ಯಕ್ತಿ ಐವತ್ತು, ಐವತ್ತೈದು, ಅರವತ್ತು, ಎಪ್ಪತ್ತು ವಯಸ್ಸಿನ ನಂತರ ತನ್ನ ಜೀವನವನ್ನು ಚುರುಕಾಗಿ, ನೋವಿಲ್ಲದೆ ಮತ್ತು ಸಂತೋಷದಿಂದ ಸಾಗಿಸಬಹುದು. ಸ್ನೇಹಿತರೆ, ಅದಕ್ಕೂ ಮೊದಲು ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಲೈಕ್ ಮಾಡುವುದನ್ನು ಮರೆತು ಬಿಡುತ್ತೀರಾ. ಆರೋಗ್ಯವೇ ಭಾಗ್ಯ ಎಂದು ಕಾಮೆಂಟ್ ಮಾಡಿ. ಶೇಂಗಾ ಬೀಜ, ಕಡಲೆಕಾಯಿ ಬೀಜ. ಹಿರಿಯರಿಗೆ ಶೇಂಗಾ ಬೀಜವನ್ನು ಅಂದರೆ ಕಡಲೆಕಾಯಿ ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ತಿನ್ನುವುದು ಆರೋಗ್ಯಕ್ಕೆ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ನೆನೆಸಿದ ಶೇಂಗಾ ಬೀಜ ಹಸಿ ಅಥವಾ ಹುರಿದ ಕಡಲೆಕಾಯಿಗಿಂತ ಸುಲಭವಾಗಿ ಜೀರ್ಣವಾಗುತ್ತದೆ ಮತ್ತು ಅದರಲ್ಲಿ ಇರುವ ಪೋಷಕಾಂಶಗಳು ದೇಹದಲ್ಲಿ ಉತ್ತಮವಾಗಿ ಶೋಷಿತವಾಗುತ್ತದೆ. ಇದರಲ್ಲಿ ಇರುವ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಫಾಸ್ಫರಸ್ ದುರ್ಬಲವಾದ ಎಲುಬುಗಳನ್ನು ಮತ್ತು ಸ್ನಾಯುಗಳಿಗೆ ಬಲ ನೀಡುತ್ತವೆ. ಶೇಂಗಾ ಬೀಜದಲ್ಲಿ ಇರುವ ಉತ್ತಮ ಕೊಬ್ಬು ಮತ್ತು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಹೃದಯದ ಧಮನಿಗಳನ್ನು ಸ್ವಚ್ಛವಾಗಿರಿಸಿ ಹೃದಯಾಘಾತ ಮತ್ತು ಸ್ಟ್ರೋಕ್ ಅಪಾಯವನ್ನು ಕಡಿಮೆ ಮಾಡುತ್ತವೆ. ಇದರಲ್ಲಿ ಇರುವ ವಿಟಮಿನ್ ಬಿ ತ್ರೀ ಹಾಗೂ ಫೊಲೇಟ್ ನೆನಪಿನ ಶಕ್ತಿ ಹೆಚ್ಚಿಸಿ ನರಮಂಡಲವನ್ನು ಬಲಪಡಿಸುತ್ತದೆ ಮತ್ತು ಕಾಪರ್ ರಕ್ತಹೀನತೆಯನ್ನು ದೂರ ಮಾಡಿ ದೇಹದಲ್ಲಿ ಆಮ್ಲಜನಕ ಸಂಚಾರವನ್ನು ಉತ್ತಮಗೊಳಿಸುತ್ತವೆ. ನೆನೆಸಿದ ಕಡಲೆಕಾಯಿಯಲ್ಲಿರುವ ನಾರು ಅಂದರೆ ಫೈಬರ್ ಜೀರ್ಣಕ್ರಿಯೆಯನ್ನು ಸುಧಾರಿಸಿ ಕಬ್ಬಿಣದ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ. ಇದರಲ್ಲಿರುವ ಆಂಟಿ ಗುಣಗಳು ಊತ ಮತ್ತು ಸಂಧಿ ನೋವಿನಲ್ಲಿ ಆರಾಮ ನೀಡುತ್ತವೆ. ಜೊತೆಗೆ ಪ್ರೋಟೀನ್ ಮತ್ತು ಉತ್ತಮ ಕೊಬ್ಬು ದೇಹಕ್ಕೆ ದಿನಪೂರ್ತಿ ಶಕ್ತಿ ನೀಡುತ್ತವೆ ಮತ್ತು ದಣಿವು ಕಡಿಮೆ ಮಾಡುತ್ತವೆ. ಸೇವನೆಗಾಗಿ ಐದರಿಂದ ಎಂಟು ಶೇಂಗಾ ಬೀಜಗಳನ್ನು ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಸಿಪ್ಪೆ ತೆಗೆದು ತಿನ್ನಿ ಮತ್ತು ಮೇಲಿಂದ ಅದೇ ನೀರನ್ನು ಕುಡಿಯಿರಿ. ಇದರಿಂದ ದೇಹಕ್ಕೆ ಸಂಪೂರ್ಣ ಸಿಗುತ್ತದೆ ಮತ್ತು ದೀರ್ಘಕಾಲದ ಲಾಭ ದೊರೆಯುತ್ತದೆ. ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಬೀಜ ಹಿರಿಯರ ಆರೋಗ್ಯಕ್ಕೆ ಕುಂಬಳಕಾಯಿ ಬೀಜಗಳು ನಿಜವಾದ ಪೌಷ್ಟಿಕ ಸಂಪತ್ತಾಗಿದೆ. ವಿಶೇಷವಾಗಿ ಇವುಗಳನ್ನು ಏಳರಿಂದ ಎಂಟು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಕೊಂಡು ಸೇವಿಸಿದರೆ ಬೀಜದಲ್ಲಿರುವ ಮೆಗ್ನೀಷಿಯಂ ಅಂಶದ ಶೋಷಣಾ ಸಾಮರ್ಥ್ಯ ಹೆಚ್ಚುತ್ತದೆ. ಮೆಗ್ನೀಷಿಯಂ ಹೃದಯವನ್ನು ಆರೋಗ್ಯವಾಗಿಡಲು, ರಕ್ತದ ಒತ್ತಡವನ್ನು ಸಮತೋಲನಗೊಳಿಸಲು ಮತ್ತು ನರಗಳ ಕಾರ್ಯವೈಖರಿಯನ್ನು ಉತ್ತಮಪಡಿಸಲು ಸಹಾಯ ಮಾಡುತ್ತದೆ. ಇದರ ಜೊತೆಗೆ ಕುಂಬಳಕಾಯಿ ಬೀಜಗಳಲ್ಲಿ ಇರುವ ಟ್ರಿಪ್ಟೋಫಾನ್ ಎಂಬ ಅಮೀನು ಆಮ್ಲ ಉತ್ತಮ ನಿದ್ರೆಯನ್ನು ಒದಗಿಸಲು ಸಹಕಾರಿ. ಇದರಿಂದ ವಯಸ್ಸಾದ ನಂತರ ಸಾಮಾನ್ಯವಾಗಿ ಎದುರಾಗುವ ನಿದ್ರೆಯ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಕುಂಬಳಕಾಯಿ ಬೀಜಗಳು ಜಿಂಕ್, ಐರನ್ ಹಾಗೂ ಆಂಟಿ ಆಕ್ಸಿಡೆಂಟ್ಗಳಿಂದ ಸಮೃದ್ಧವಾಗಿದ್ದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಸೋಂಕುಗಳಿಂದ ರಕ್ಷಣೆ ನೀಡುತ್ತದೆ ಹಾಗೂ ಎಲುಬುಗಳನ್ನು ಬಲಪಡಿಸುತ್ತದೆ. ನೆನೆಸಿದ ಬೀಜಗಳು ಕಚ್ಚಾ ಬೀಜಗಳಿಂದ ಸುಲಭವಾಗಿ ಜೀರ್ಣವಾಗುವುದರಿಂದ ಹಿರಿಯರ ಜೀರ್ಣಾಂಗದ ಮೇಲೆ ಹೆಚ್ಚಿನ ಒತ್ತಡ ಬರುವುದಿಲ್ಲ ಮತ್ತು ಪೌಷ್ಟಿಕಾಂಶಗಳು ಶೀಘ್ರವಾಗಿ ಶೋಷಿತವಾಗುತ್ತವೆ. ನಿಯಮಿತವಾಗಿ ನೆನೆಸಿದ ಕುಂಬಳಕಾಯಿ ಬೀಜಗಳನ್ನು ಸೇವಿಸುವುದರಿಂದ ಹೃದಯ, ಎಲುಬು, ಸಂಧಿಗಳು ಮತ್ತು ದೇಹದ ಒಟ್ಟಾರೆ ಶಕ್ತಿ ಸಾಮರ್ಥ್ಯದಲ್ಲಿ ಸ್ಪಷ್ಟ ಸುಧಾರಣೆ ಸಿಗುತ್ತದೆ. ಬಾದಾಮಿ. ಹಿರಿಯರಿಗೆ ಬಾದಾಮಿಯನ್ನು ಇಡೀ ರಾತ್ರಿ ನೆನೆಸಿ ಬೆಳಿಗ್ಗೆ ತಿನ್ನುವುದು ಅತ್ಯಂತ ಪ್ರಯೋಜನಕಾರಿ ಅಭ್ಯಾಸವೆಂದು ಪರಿಗಣಿಸಲಾಗಿದೆ. ನೆನೆಸುವ ಪ್ರಕ್ರಿಯೆಯಿಂದ ಬಾದಾಮಿಯ ಸಿಪ್ಪೆಯಲ್ಲಿರುವ ಟ್ಯಾನಿನ್ ಎಂಬ ಅಂಶ ಹೊರಬರುತ್ತದೆ. ಇದು ದೇಹದಲ್ಲಿ ಪೋಷಕಾಂಶಗಳ ಶೋಷಣೆಯನ್ನು ನಿಧಾನಗೊಳಿಸಬಹುದು. ಸಿಪ್ಪೆ ತೆಗೆದ ನಂತರ ಬಾದಾಮಿಯಲ್ಲಿ ಇರುವ vitamin E, magnesium, omega three ಕೊಬ್ಬಿನ ಆಮ್ಲಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳು ದೇಹಕ್ಕೆ ಸುಲಭವಾಗಿ ಶೋಷಿತವಾಗುತ್ತವೆ. ಈ ಪೋಷಕಾಂಶಗಳು ಹಿರಿಯರ ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು, ನೆನಪಿನ ಶಕ್ತಿ ಮತ್ತು ಏಕಾಗ್ರತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತವೆ. ಇದರಿಂದ ವಯಸ್ಸು ಹೆಚ್ಚಾದಂತೆ ಕಾಣಿಸಿಕೊಳ್ಳುವ ಮಾನಸಿಕ ದುರ್ಬಲತೆ ಮತ್ತು ಮರೆತು ಹೋಗುವ ಸಮಸ್ಯೆಯನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತದೆ. ನೆನೆಸಿದ ಬಾದಾಮಿಯಲ್ಲಿ ಇರುವ ಆರೋಗ್ಯಕರ ಕೊಬ್ಬು ಮತ್ತು ಪ್ರೋಟೀನ್ ಹೃದಯವನ್ನು ಆರೋಗ್ಯಕರವಾಗಿಡಲು, ರಕ್ತದೊತ್ತಡವನ್ನು ನಿಯಂತ್ರಿಸಲು ಮತ್ತು ಕೊಲೆಸ್ಟ್ರಾಲನ್ನು ಸಮತೋಲನದಲ್ಲಿಡಲು ಸಹಕಾರಿ. ಇವುಗಳಲ್ಲಿ ಇರುವ ಜಿಂಕ್ ಮತ್ತು ಕಬ್ಬಿಣ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಸೋಂಕುಗಳು ಹಾಗೂ ಹವಾಮಾನದ ಬದಲಾವಣೆಯಿಂದ ಉಂಟಾಗುವ ಕಾಯಿಲೆಗಳಿಂದ ರಕ್ಷಣೆ ನೀಡುತ್ತವೆ. ಜೊತೆಗೆ ನೆನೆಸಿದ ಬಾದಾಮಿ ಸುಲಭವಾಗಿ ಜೀರ್ಣವಾಗುವುದರಿಂದ ಹಿರಿಯರ ಜೀರ್ಣಕ್ರಿಯೆಗೆ ಹೆಚ್ಚುವರಿ ಒತ್ತಡ ಬರುವುದಿಲ್ಲ ಮತ್ತು ದಿನಪೂರ್ತಿ ಚುರುಕಾಗಿ ಉತ್ಸಾಹದಿಂದ ಇರಲು ಸಹಕಾರಿಯಾಗುತ್ತದೆ. ಮೆಂತ್ಯ ಬೀಜ, ಮೆಂತ್ಯ ಕಾಳುಗಳು ಹಿರಿಯರ ಆರೋಗ್ಯಕ್ಕೆ ಅತ್ಯಂತ ಹಿತಕರವಾದ ನೈಸರ್ಗಿಕ ಔಷಧಿಯಂತೆ ಕಾರ್ಯನಿರ್ವಹಿಸುತ್ತದೆ. ಇವು ದೇಹದ ವಾತ ದೋಷವನ್ನು ಸಮತೋಲನಗೊಳಿಸಿ, ಊತವನ್ನು ತಗ್ಗಿಸಿ ಹಾಗೂ ಸಂಧಿವಾತದ ನೋವನ್ನು ನಿವಾರಿಸಲು ಸಹಕಾರಿ. ಮೆಂತ್ಯೆಯಲ್ಲಿ ಇರುವ ಕ್ಯಾಲ್ಸಿಯಂ, ಐರನ್, ಮೆಗ್ನೀಷಿಯಂ ಮತ್ತು ನಾರು ಅಂಶಗಳು ಎಲುಬುಗಳ ಘನತೆ ಹೆಚ್ಚಿಸಿ ಸ್ನಾಯುಗಳಿಗೆ ಬಲ ತುಂಬುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಇದಲ್ಲದೆ ಇದರಲ್ಲಿರುವ ಆಂಟಿ ಇನ್ಫ್ಲಾಮೇಟರಿ ಗುಣಗಳು ಸಂಧಿಗಳ ನಡುವಿನ ತೈಲೀಯ ಪದರವನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತವೆ.
ಇದರಿಂದ ಗಟ್ಟಿತನ ಕಡಿಮೆಯಾಗುತ್ತದೆ ಹಾಗೂ ಚಲನೆಯ ಸುಗಮತೆ ಹೆಚ್ಚುತ್ತದೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುವ ಶಕ್ತಿಯಿಂದ ಇದು ಅನಿಲ, ಮಲಬದ್ಧತೆ ಮತ್ತು ಹೊಟ್ಟೆಯ ಸಮಸ್ಯೆಗಳನ್ನು ದೂರ ಮಾಡುವಲ್ಲಿ ಸಹಕಾರವಾಗಿದೆ. ರಾತ್ರಿ ನೀರಿನಲ್ಲಿ ನೆನೆಸಿದ ಮೆಂತ್ಯ ಕಾಳುಗಳನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನುವುದರಿಂದ ಅಥವಾ ಅದರ ನೀರನ್ನು ಕುಡಿಯುವುದರಿಂದ ಇದರ ಪೋಷಕಾಂಶಗಳು ದೇಹದಲ್ಲಿ ವೇಗವಾಗಿ ಹೀರಿಕೊಳ್ಳುತ್ತವೆ. ಇದರಿಂದ ವಾತ ದೋಷ ಶಮನ, ನರಗಳ ಬಲವರ್ಧನೆ, ಸಂಧಿಗಳ ಆರೋಗ್ಯ ಕಾಪಾಡುವುದು ಮತ್ತು ದೀರ್ಘಕಾಲದ ಆರಾಮವನ್ನು ಪಡೆಯುವುದು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.